ರಾಜ್ಯದಲ್ಲಿ ಜೋರಾಗ್ತಾ ಇದೆ ಪ್ಯಾಲೆಸ್ತೀನಿ ಫಿಲಿಂ ಸದ್ದು. ಪ್ರಕಾಶ್ ರಾಜ್ ವಿರುದ್ಧ ಪ್ರಮೋದ್ ಮುತಾಲಿಕ್ ಕೆಂಡ ಕಾರ್ತಾ ಇದ್ದಾರೆ. ಪ್ರಕಾಶ್ ರಾಜ್ ಎಡಪಂಥೀಯ ಚಿಂತನೆಗಳ ಬುದ್ಧಿಜೀವಿ. ಪ್ರಕಾಶ್ ರಾಜ್ರನ್ನ ಬುದ್ಧಿಗೇಡಿ ಅಂತಾನೂ ಹೇಳಬಹುದು. ಹಿಂದೂಗಳಿಗೆ ಅವಹೇಳನ ಮಾಡೋದೇ ಅವರ ಕೃತ್ಯ ಆಗೋಗ್ಬಿಟ್ಟಿದೆ. ಪ್ಯಾಲೆಸ್ತೀನಿ ಸಿನಿಮಾ ಯಾಕೆ ಪ್ರಸಾರ ಮಾಡಬೇಕು? ಪ್ಯಾಲೆಸ್ತೀನ್ಗೂ ನಮ್ಮ ದೇಶಕ್ಕೂ ಏನ್ ಸಂಬಂಧ? ಹಿಂದೂಗಳ ಮೇಲಿನ ದೌರ್ಜನ್ಯದ ಬಗ್ಗೆ ಪ್ರಕಾಶ್ ರಾಜ್ ಯಾಕೆ ಮಾತಾಡಲ್ಲ? ಹಿಂದೂಗಳಿಗೆ ಅವಮಾನ ಯಾಕೆ ಅವರ ಗಮನಕ್ಕೆ ಬರೋದೇ ಇಲ್ಲ? ಪ್ರಕಾಶ್ ರಾಜ್ ವಿರುದ್ಧ ಪ್ರಮೋದ್ ಮುತಾಲಿಕ್ ಕಿಡಿ ಕಾರ್ತಾ ಇದ್ದಾರೆ. ಪ್ಯಾಲೆಸ್ತೀನಿ ಸಿನಿಮಾವನ್ನ ಬೆಂಬಲ ಮಾಡಬೇಕು ಅನ್ನೋದು ಪ್ರಕಾಶ್ ರಾಜ್ ಅವರ ವಾದ. ಯಾಕೆ ನಾವು ಪ್ಯಾಲೆಸ್ತೀನಿಯರನ್ನ ಬೆಂಬಲಿಸಬೇಕು ನಮ್ಮ ರಾಜ್ಯದಲ್ಲಿ ಅನ್ನುವಂತಹ ಪ್ರಶ್ನೆಯನ್ನ ಎತ್ತುತ್ತಾ ಇದ್ದಾರೆ ಮುತಾಲಿಕ್ ಅವರು. ಹಿಂದೂಗಳಿಗೆ ಎಷ್ಟೇ ಸಮಸ್ಯೆಗಳಾದ್ರೂ ಬಾಯಿ ಬಿಟ್ಟು ಮಾತಾಡೋದಿಲ್ಲ ಈ ಪ್ರಕಾಶ್ ರಾಜ್. ಅವಾಗ ನಾವ್ ಯಾರು ಕಣ್ಣಿಗೆ ಕಾಣೋದೇ ಇಲ್ವಾ ಅನ್ನುವಂತಹ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ ಪ್ರಮೋದ್ ಮುತಾಲಿಕ್ ಅವರು. ಹಾಗಿದ್ರೆ ಈ ಪ್ರಮೋದ್ ಮುತಾಲಿಕ್ ಯಾವ ರೀತಿಯಾಗಿ ವಾಗ್ದಾಳಿಯನ್ನ ನಡೆಸಿದ್ದಾರೆ ಪ್ರಕಾಶ್ ರಾಜ್ ವಿರುದ್ಧ ನೋಡ್ತಾ ಹೋಗೋಣ.
Bengaluru ಇನಲ್ಲಿ ನಡೀತಿರುವಂಥ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವಗಳಲ್ಲಿ ಪ್ಯಾಲೆಸ್ತೈನ್ ಸಿನಿಮಾಗಳಿಗೆ ಅವಕಾಶವನ್ನು ನೀಡಬೇಕು ಅನ್ನೋ ಮಾತನ್ನು ನಟ ಹಾಗೂ ನಿರ್ದೇಶಕ ಪ್ರಕಾಶ್ ರಾಜ್ ಅವರು ಹೇಳಿರುವಂಥದ್ದು. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಜೊತೆ ಮಾತಾಡಲಿಕ್ಕೆ ಇನ್ನು ಶ್ರೀರಾಮ ಸೇನೆಯ ಮುಖ್ಯಸ್ಥರಾದಂಥ ಪ್ರಮೋದ್ ಮುತಾಲಿಕ್ ಅವರಿದ್ದಾರೆ. ನೇರವಾಗಿ ಅವ್ರನ್ನೇ ಮಾತಾಡಿಸ್ತೇನೆ. ಸರ್, ಸಿನಿಮಾ ಉತ್ಸವಗಳಲ್ಲಿ ಮುಖ್ಯವಾಗಿ ಪ್ಯಾಲೆಸ್ತೈನ್ ಸಿನಿಮಾಗಳಿಗೆ ಅವಕಾಶವನ್ನು ಕೊಡಬೇಕು ಅನ್ನೋ ಹೇಳಿ ಪ್ರಕಾಶ್ ರಾಜ್ ಅವರು ಹೇಳಿರುವಂಥದ್ದು, ನಿಮ್ಮ ಪ್ರತಿಕ್ರಿಯೆಯನ್ನು ಸರ್ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ?
ಪ್ರಕಾಶ್ ರಾಜ್ ಅವರು ಉತ್ತಮ ನಟ, ಆದರೆ ಈ ರೀತಿಯ ಎಡಪಂಥೀಯ ವಿಚಾರಧಾರೆ ಇರುವಂಥ ಒಬ್ಬ ಬುದ್ಧಿಜೀವಿ ಅವರು, ಬುದ್ಧಿಗೇಡಿ ಅಂತಲೇ ಹೇಳ್ಬೋದು. ಹಿಂದೂಗಳ ಅವಹೇಳನ, ಹಿಂದೂಗಳಿಗೆ ಅಪಮಾನ, ಅಪ ಅಪಚಾರ ಮಾಡುವಂತಹದ್ದೇ ಇವರ ಕುಕೃತ್ಯವಿದು. ಪ್ಯಾಲೆಸ್ಟೈನ್ ಚಿತ್ರವನ್ನು ಯಾಕೆ ಮಾಡಬೇಕು? ಪ್ಯಾಲೆಸ್ಟೈನ್ ಇರೋದು ಮತ್ತು ನಮ್ಮ ನಮ್ಮ ದೇಶದಲ್ಲಿ ಸಂಬಂಧ ಏನು? ಸೊ ಪ್ಯಾಲೆಸ್ಟೈನ್ ಚಿತ್ರದ ಸಂಬಂಧಪಟ್ಟಾಗ ನೀವು ಹೇಳೋದಾದರೆ ಕೇರಳ ಸ್ಟೋರಿ ಬಂತು, ಕಾಶ್ಮೀರ್ ಫೈಲ್ಸ್ ಬಂತು, ತ್ರೀ ಸೆವೆಂಟಿ ಆ್ಯಕ್ಟ್ ಬಂತು, ಧುರಂಧರ್ ಬಂತು. ಈ ಸಿನಿಮಾ ಬಗ್ಗೆ ಒಂದು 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 ವಾಕ್ಯ, ಒಂದು ಶಬ್ದ, ಒಂದು ಯಾವುದೇ ಇದಿಲ್ಲಲ್ಲ ನಿಮ್ಮದು. ಅಂದರೆ ಮುಸ್ಲಿಮರ ಪರ, ಕ್ರಿಶ್ಚಿಯನ್ರ ಪರ ಮಾತನಾಡುವಂಥದ್ದೇ ಇವತ್ತು ಬುದ್ಧಿಜೀವಿಗಳ ಸೃಷ್ಟಿ ದೃಷ್ಟಿಯಾಗಿದೆ. ಇವರು, ನಾನಂತೇನೆ, ಇವರು ಏಜೆಂಟ್ರಿದ್ದಾರೆ. ಮುಸ್ಲಿಂ ಕ್ರಿಶ್ಚಿಯನ್ರ ಏಜೆಂಟ್ರ ರೀತಿಯ ವರ್ತನೆ ಮಾಡ್ತಾ ಇರುವಂಥದ್ದು ನಿಮಗೆ ಶೋಭೆ ತರುವಂಥದ್ದಲ್ಲ. O I C, Akbaruddin Owaisi ಓತ್ ತಗೊಳ್ಬೇಕಾದ್ರೆ ಪಾರ್ಲಿಮೆಂಟ್ನಲ್ಲಿ ಕೊನೆಗೆ ಪ್ಯಾಲೆಸ್ತೈನ್ ಜಿಂದಾಬಾದ್ ಅಂತ ಹೇಳ್ತಾರೆ. ಅಂದರೆ ಈ ದೇಶದ ಅನ್ನ ತಿಂದು ಪ್ಯಾಲೆಸ್ತಾನ್ ಬಗ್ಗೆ ಜಯ ಜಯಕಾರ ಹಾಕುವಂಥವ್ರು ಒಂದೇ ಒಂದು ಶಬ್ದ ಕಾಶ್ಮೀರ್ನಲ್ಲಿ ನಡೆದಂಥ ದೌರ್ಜನ್ಯ ಆಗಲಿ ಅಥವಾ ಪಹಲ್ಗಾಮ್ದಲ್ಲಿ ನಡೆದಂಥ ದೌರ್ಜನ್ಯ ಆಗಲಿ ಅದ್ರ ಬಗ್ಗೆ ಮಾತಿಲ್ಲ. ಅಂದರೆ ಈ ಇವರು ಓ ಐ ಸಿಗೆ ಮತ್ತು ಪ್ರಕಾಶ್ ರಾಜ್ಗೆ ನೋ ಡಿಫ್ರೆನ್ಸ್. ಈ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಇಡೀ ದೇಶದಲ್ಲಿ ಮುಸ್ಲಿಮರ ಹಬ್ಬಗಳಲ್ಲಿ ಪ್ಯಾಲೆಸ್ತೈನ್ ಧ್ವಜ ಹಿಡಿತಾರೆ, ಪ್ಯಾಲೆಸ್ತೈನ್ ಜಿಂದಾಬಾದ್ ಅಂತ ಹೇಳ್ತಾರೆ. ಸೊ ಇವರಿಗೆ ಮತ್ತು ಪ್ರಕಾಶ್ ರಾಜ್ಗೆ ನೋ ಡಿಫ್ರೆನ್ಸ್.
ಅಂದರೆ ಸರ್, ಪ್ಯಾಲೆಸ್ತೈನ್ ಸಿನಿಮಾಗಳಿಗೆ ಕೇಂದ್ರ ಸರ್ಕಾರ ನಿರ್ಬಂಧ ಹೇರಿದೆ, ಅದಕ್ಕೆ ಕೇರಳ ಸರ್ಕಾರ ಕೇರಳ ಸರ್ಕಾರ ಅವಕಾಶವನ್ನು ಮಾಡಿಕೊಟ್ಟಿದೆ. ಅದೇ ಮಾದರಿಯಲ್ಲಿ ರಾಜ್ಯ ಸರ್ಕಾರ ಕೂಡ ಅವಕಾಶವನ್ನು ಮಾಡಿಕೊಡ್ಬೇಕು ಅನ್ನೋ ಮನವಿಯನ್ನು ಕೂಡ ಅವ್ರು ಮಾಡ್ಕೊಂಡಿದ್ದಾರೆ ಈ ಸಂದರ್ಭದಲ್ಲಿ.
ಇಲ್ಲ, ಕೇಂದ್ರ ಸರ್ಕಾರ ಬ್ಯಾನ್ ಮಾಡಿದೆ ಅನ್ನುವಂಥದ್ದನ್ನು ಹೇಳಿದ್ದಾರೆ. ಸರಿ ಇದೆ, ಏನು ತಪ್ಪಿದೆ ಅದರಲ್ಲಿ? ಸೊ ಕರ್ನಾಟಕ ಸರ್ಕಾರ ಇವತ್ತು ಇದು ಮಾಡಬೇಕು ಅಂತನ್ನುವಂಥದ್ದು ನಾನೇನು ಒಪ್ಪೋದಲ್ಲ. ಪ್ಯಾಲೆಸ್ತೈನ್ ಬಗ್ಗೆ ನೀವು ಕರುಣೆ ತೋರಿಸೋದಾದರೆ ಕಾಶ್ಮೀರ ಬಗ್ಗೆ ತೋ ತೋರಿಸಲಿಲ್ಲ, ಪಹಲ್ಗಾಮ್ ಬಗ್ಗೆ ಮಾತಾಡಲಿಲ್ಲ, ಕೇರಳ ಸ್ಟೋರಿ ಬಗ್ಗೆ ಆಧಾರ ಸಹಿತ ಇದ್ದಂಥ ಈ ಸಿನಿಮಾಗಳ ಬಗ್ಗೆ ಮಾತನಾಡ, ಗದ್ದಾರ್ ಸಿನಿಮಾ ಬಂತು ಅದ್ರ ಬಗ್ಗೆ ಮಾತಾಡಲಿಲ್ಲ. ಸೊ ಈ ಸಿನಿಮಾಗಳೇ ಮಾತನಾಡದೆ ಒಮ್ಮೆಲೆ ಪ್ಯಾಲೆಸ್ತೈನದ ಸಿನಿಮಾ ಸಂಬಂಧಪಟ್ಟಾಗ ಇಲ್ಲಿ ತೋರಿಸ್ಬೇಕು ಅನ್ನುವಂಥದ್ದು ನಿಮ್ಮ ಮಾನಸಿಕತೆ ಏನಿದೆ ಅರ್ಥ? ಅಂದರೆ ಹಿಂದೂಗಳಿಗೆ ಅನ್ಯಾಯ ಆಗ್ತಾ ಇರುವಂಥದ್ದನ್ನು ನಿಮ್ಮ ಗಮನಕ್ಕೆ ಬರೋದಿಲ್ಲ, ಮುಸ್ಲಿಮರಿಗೆ ಕ್ರಿಶ್ಚಿಯನ್ರಿಗೆ ಅವಮಾನ, ಅಲ್ಲಿ ಅನ್ಯಾಯ ಅಥವಾ ಅಲ್ಲಿ ಕ್ರೌರ್ಯ ನಡೀತಂದರೆ ತಕ್ಷಣ ನಿಮಗೆ ಹೃದಯ ಸ್ಪಂದನ ಸ್ಟಾರ್ಟ್ ಆಗುತ್ತೆ. ಇದು ಏನು, ಯಾವ ರೀತಿ ಇದು ಏನಂತ ತಿಳ್ಕೊಳ್ಬೇಕು? ನಾವು ಸರ್ವ ಜನಾಂಗದ ತೋಟ ಅಂತ ಹೇಳುವಂಥವ್ರು ಬರೀ ಮುಸ್ಲಿಮರು ಮತ್ತು ಕ್ರಿಶ್ಚಿಯನ್ರ ಮೇಲೆ ಆದಂಥ ದೌರ್ಜನ್ಯದ ಮಾತ್ರ ಸರ್ವ ಜನಾಂಗನ?
ಮುಖ್ಯವಾಗಿ ಇದು ಪ್ರಮೋದ್ ಮುತಾಲಿಕ್ ಅವರ ಮಾತು. ಅಂದರೆ ಬುದ್ಧಿಜೀವಿಗಳು ಏನು ಕ್ರಿಶ್ಚಿಯನರು ಮತ್ತು ಮುಸ್ಲಿಮರ ಏಜೆಂಟ್ರಂತೆ ವರ್ತನೆಯನ್ನು ಮಾಡ್ತಾರೆ, ಹಿಂದೂಗಳ ವಿರುದ್ಧವಾಗಿ ಇವರು ಏನೆಲ್ಲ ಕೆಲಸಗಳು ಬೇಕೋ ಆ ಕೆಲಸವನ್ನು ಮಾತ್ರ ಮಾಡ್ತಾರೆ, ಸರ್ಕಾರದ ನಿರ್ಧಾರ ಸರಿಯಾಗಿದೆ ಅನ್ನೋ ಮಾತನ್ನು ಅವರು ಕೂಡ ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸಾವಂತ್ ಜೊತೆ ನವೀನ್ ಪುರ್ದಾಳ್, Guarantee News, Shivamogga.